ಆರತಿ ಪವಿತ್ರವಾದದ್ದು ಹಿಂದೂ ಧರ್ಮದಲ್ಲಿ ಕ ಮಂಗಳಾರತಿ ದೇವ್ರನ್ನ ಪೂಜೆ ಪುನಸ್ಕಾರ ಅವೆಲ್ಲ ಬಹಳ ಪ್ರಖ್ಯಾತ ಪ್ರಮುಖತೆ ತಾಯಿ ಕಾವೇರಿ ಮೂರು ರಾಜ್ಯಕ್ಕೆ ಅನ್ನ ಕೊಡುವಂಥ ತಾಯಿಗೆ ಸಂತೃಪ್ತಿ ಪಡಿಸೋದು ನಮ್ಮೆಲ್ಲರ ಜವಾಬ್ದಾರಿ ಇವತ್ತು ಉತ್ತರ ಭಾರತದಲ್ಲಿ ಗಂಗೆ ರೌದ್ರಾವತಾರ ಇದ್ರು ಇಡೀ ರಾಜ್ಯ ರಾಜ್ಯಗಳೇ ಮುಳುಗೋಗವು ಆವತ್ತು ಹರಿದ್ವಾರದಲ್ಲಿ ಅಲ್ಲಿನ ಪಂಡಿತರು ಗಂಗಾರತಿ ಆರಂಭಿಸಿದ್ಮೇಲೆ ತನ್ನ ಕೋಪವನ್ನು ತಣಿಸಿ ಆರಾಮವಾಗಿ ಅರಿತಾ ಇದ್ದಾಳೆ ಆಗ ಜನಕ್ಕೂ ಶಾಂತಿ ಇದೆ ಅದೇ ರೀತಿ ಕಾವೇರಿನು ಶಾಂತಿ ನೆಮ್ಮದಿ ಇಡೀ ವರ್ಷ ಸುಖದಾಯಕವಾಗಿರಲಿ ಈಗ ಬೆಂಗಳೂರಿಗೆ ನಲವತ್ತು ಟಿ ಎಮ್ ಸಿ ನೀರು ಕೊಡ್ತೀವಿ ತಮಿಳ್ನಾಡುಗೆ ಕೊಡ್ತೀವಿ ಕೇರಳ ಕೊಡ್ತೀವಿ ಕರ್ನಾಟಕ ರೈತರಿಗೆ ಸುಖ ಶಾಂತಿ ನೆಮ್ಮದಿ ಇರಲಿ ಅಂತ ತಾಯಿಗೆ ಸಂತೃಪ್ತಿ ಪಡಿಸೋಕ್ಕೆ ಮಂಗಳಾರತಿ ಮಾಡ್ತಾ ಇದ್ದೀವಿ ಮತ್ತು ಅವ್ರ ಮನೇಲಿ ಅವ್ರು ಪೂಜೆ ಮಾಡಲ್ಲ ಅಂತ ಸವಾಲು ಹಾಕ್ಬಿಡ್ಲಿ ನಾವು ಹೇಳ್ತೀವಿ ಬೆಳಗ್ಗೆ ಎದ್ದು ಗಂಟೆ ಹೊಡೆಯೋದು ಮಂಗಳಾರತಿ ಮಾಡೋದು ಕರ್ಪೂರ ಹಚ್ಚೋದು ಇಲ್ಲಿ ಬಂದು ಧಿಕಾರಕ್ಕೆ ಹೋಗೋದು ಇದು ಯಾವುದ್ರಿ ನ್ಯಾಯ ಅವರು ಬಿ ಜೆ ಪಿ ಅವ್ರ ನಾವು ಹಿಂದೂ ಧರ್ಮ ಅನ್ನೋದು ಮಂಗಳಾರತಿ ಅನ್ನೋದು ದೇವಸ್ಥಾನ ಅದು ಇತಿಹಾಸದಲ್ಲಿ ಈ ಮಾತಾಡ್ತವ್ರಲ್ಲ ಯಾರಾದರೂ ಒಂದು ದೇವಸ್ಥಾನದಲ್ಲಿ ಕರ್ಪೂರ ಹಚ್ಚೋವ್ರ ಬಿ ಜೆ ಪಿಯವ್ರು ಯಾವ್ದಾರ ಒಂದು ದೇವಸ್ಥಾನ ಬಣ್ಣ ಬಿಡ್ದವ್ರ ಕೇಳ್ರಿ ಸುಮ್ಮನೆ ಹಾಕ್ರಿ ಅನ್ಯಾಯ ಮಾತಾಡ್ತಾರ ಅವ್ರ ಅಪ್ಪಂದಲ್ಲ ಹಿಂದೂ ಹಿಂದೂ ಸಂಸ್ಕೃತಿ ಅವ್ರ ಅಪ್ಪಂದಲ್ಲ ಈ ದೇಶದ ಪ್ರತಿಯೊಬ್ಬರದು ಬಿಜೆಪಿಯವ್ರಂತ ಕೊಂಡ್ಕೊಂಡ್ ಬಂದಿಲ್ಲ ಅವರು ನಕಲಿ ಹಿಂದೂಗಳು ನಾವು ಒರಿಜಿನಲ್ ಹಿಂದೂಗಳು ಅವರು ಡ್ರಾಮಾ ಹಿಂದೂಗಳು ನಾವು ಭಯ ಭಕ್ತಿಯಿಂದ ಭಕ್ತಿಯಿಂದ ಪೂಜಾ ಮಾಡೋ ಹಿಂದೂಗಳು ಈಗ ಅವ್ರಿಗೇನು ಅಂದ್ರೆ ಅವ್ರಿಗೆ ಹೆಸರು ಬರೋ ಥರ ಆದರೆ ಹಿಂದೂಗಳು ಅವ್ರಿಗೆ ಹೆಸರು ಬರಲ್ಲ ಆದ್ರೆ ನೀನು ಡೂಪ್ಲಿಕೇಟ್ ಅವರು ಈ ಒಂದು ಒಂದು ಪೂಜಾರಿ ಕತೆ ಇದೆ ನರಿ ತೋರಿಸ್ಬಿಟ್ಟು ಅದು ತೋಡಾ ತೋಡಾ ತೋಡ ಅಂತ ಹಂಗೆ ಅವರು ಬರೀ ಅದು ಕಳ್ಳ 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 ಅನ್ನೋದು ಬ ಮೊದಲು ಅವರು ಭಕ್ತಿಯಿಂದ ಪೂಜೆ ಮಾಡ್ತಾರ ಕೇಳಿ ನಮಗಿರೋಷ್ಟು ಭಕ್ತಿ ಅವ್ರಿಗಿದ್ದಿದ್ರೆ ಇನ್ನೂ ದೇಶದ ಸಮೃದ್ಧಿರೋದು ಸಾಂಕೇತಿಕವಾಗಿ ಇದೆ ಮಾಡಬೇಕು ಅಂತ ಕೂಡ ನೂರು ಕೋಟಿ ರೂಪಾಯಿ ಬಿಡುಗಡೆ ಮಾಡಿದ್ದೀವಿ ಕೆಲವು ನ್ಯಾಯಾಲಯದ ತೊಡಕಿದೆ ಅದನ್ನು ನಿವಾರಿಸ್ಕೊಂಡು ದೇ ತಾಯಿಗೆ ಪೂಜೆ ಮಾಡೋದನ್ನು ಯಾರೂ ನಿಲ್ಸೋಕ್ಕಾಗಲ್ಲ ಮಾಡ್ತೀವಿ ಅಲ್ಲ ಕಾವೇರಿ ಮಾಡೋದ್ರಿಂದ ಪ್ರಾಬ್ಲಮ್ ಅಂತ ಹೇಳ್ತಾರೆ ಅಲ್ಲೇನೋ ನಾವು ಮುಡ್ತೀವ ತೊಡ್ತೀವ ನೋಡ್ತೀವ ಜನ ಈ ಕಡೆ ಬರ್ತಾರೆ ಅದಕ್ಕೆ ಅದು ಬೇರೆ ದಾರಿ ಇದೆ ಜನ ನೋಡ್ತಾರೆ ಇದು ಹೊಟ್ಟೆ ರೀ ಬೇರೆ ಏನೂ ಅಲ್ಲ ಹೊಟ್ಟೆ ಕಿಚ್ಚು ಅವ್ರಿಗೆ ದೇವ್ರು ಬಿಡ್ತಾ ಅವರು ಗುತ್ತಿಗೆ ತೊಗೊಂಡ್ಬಿಟ್ಟವ್ರು ಕೆಲವ್ರು ದೇವ್ರನ್ನ ಇನ್ನೊಬ್ರಿಗೆ ಮನೆಗೆ ಹೋಗ್ಬಾರ್ದು ಇನ್ನೊಬ್ರಿಗೆ ತಥಾಸ್ತಾನಬಾರ್ದು ನಮ್ಮ ಮಾತ್ರ ಅಂತ ಇರ್ಬೇಕು ಅವ್ರ ಬಂಡವಾಳ ಏನೋ ಏನಾರು ರೋಡ್ ಬಗ್ಗೆ ಮಾತಾಡ್ತಾರಾ ಕಾವೇರಿ ನಿಗಮದಿಂದ ಆರು ಸಾವಿರ ಕೋಟಿ ರೂಪಾಯಿ ಇತಿಹಾಸದಲ್ಲಿ ಬಂದಿಲ್ಲ ಈ ನಾಲ್ಕು ಜಿಲ್ಲೆಗೆ ಬಂದಿದೆ ನನ್ನ ನನ್ನ ತಾಲೂಕಿಗೆ ಮುನ್ನೂರೈವತ್ತು ಕೋಟಿ ಬಂದಿದೆ ಇತಿಹಾಸದಲ್ಲಿ ಬಿ ಜೆ ಪಿಯವ್ರು ಅವ್ರು ತಂದವರಾ ಬೇರೆಯವ್ರ ತಂದವರಾ ಅವ್ರಿಗೆ ಹೊಟ್ಟೆವ್ರಿ ಅವರು ಏನಾದರೂ ತಂದಿದ್ರೆ ಮಾತಾಡೋಣ ಬರೀ ಗಣೇಶ ಆಂಜನೇಯ ಅರ್ಶನ ಕುಂಕುಮ ಆಂಜನೇಯನ ನಾವು ಭಕ್ತರು ರೀ ಆಂಜನೇಯನ ದೇವಸ್ಥಾನಗಳು ಕಟ್ಸಿದ್ದೀವಿ ಆಂಜನೇಯನಿಗೆ ಬಣ್ಣ ಬಳಸ್ತೀವಿ ಗದೆ ಕೊಟ್ಟಿದ್ದೀವಿ ಸುಮ್ಮನೆ ಡ್ರಾಮಾ ಯಾಕೆ ಮಾಡ್ತಾರೆ ಬಿಜೆಪಿಯವ್ರ ಬಗ್ಗೆ ಮಾತಾಡ್ತಾ ಇದ್ದೀರಾ ನಿಮ್ದೇ ಕೂಸು ಅಂದರೆ ರೈತ ಸಂಘಟನೆ ಏನಿದೆ ರೈತ ಸಂಘಟನೆ ಇದಕ್ಕೆ ವಿರೋಧ ವ್ಯಕ್ತಪಡಿಸ್ತಾರೆ ಪಾಪ ಅವ್ರಿಗೆ ಯಾರೋ ಹಿಂಗೆ ತಲೆ ಕೆಡಿಸೋರೆ ಪಾಪ ಅವರು ಆ ಅಲ್ಲ ರೈತ್ ಸಂಘಟನೆಯವರು ತುಂಬ ಶಾಂತಿ ಪ್ರಿಯರು ಒಳ್ಳೆಯದನ್ನ ಬಯಸೋರು ಅವರು ನ್ಯಾಯ ನೀತಿ ಧರ್ಮಕ್ಕೆ ಬದುಕಿರೋರು ಅವ್ರಿಗೆ ಈ ಕೋಮುವಾದಿಗಳಿದ್ರಲ್ಲ ಅವ್ರು ಕೀ ಕೊಟ್ಟಿರೋದು ಹಿಂದೆ ಕೂತ್ಕೊಂಡು ಹಂಡ್ರೆಡ್ ಪರ್ಸೆಂಟ್ ಮಾಡ್ತೀವಿ ಜನ ನೋಡಿರಿ ಹತ್ತು ಸಾವಿರ ಜನ ಇದ್ದಾರೆ ಎಷ್ಟು ಸಂತೃಪ್ತಿಯಿಂದ ಭಯ ಭಕ್ತಿ ಭಾವ ಪರವರ್ಷದಲ್ಲಿ ಕೂತಿದ್ದಾರೆ ಏನ್ರಿ ತಪ್ಪು ಏನು ತಪ್ಪು ಹೇಳಿ ದೇವ್ರ ಪೂಜೆ ಮಾಡೋ ತಪ್ಪು ಅಂದರೆ ನಾಳೆಯಿಂದ ದೇವಸ್ಥಾನಗಳ ಪೂಜೆ ನಿಲ್ಲಿಸ್ಕೊಳ್ಳಿ ಯಾಕೆ ರೀ ಅನ್ಯಾಯ ಮಾತಾಡ್ತಾರೆ ದೇವ್ರ ಪೂಜೆ ಮಾಡೋದು ತಪ್ಪೇನು ರೀ ಹೇಳಿರಿ ದೇವ್ರಿಗೆ ಪೂಜೆ ಮಾಡೋದು ತಪ್ಪು ಅನ್ನೋದಿದ್ರೆ ಹೇಳ್ರಿ